ರೂಲ್ಸ್ ಒಂದ್ ನಿಮಿಷ ತಾಳಿಪ, ಅಲ್ಲ ಒಂದ್ ನಿಮಿಷ, ರೂಲ್ ಸಿಕ್ಸ್ಟಿ ಮೇಲೆ
ಮತ್ತೇನ್ ಚರ್ಚೆ?
ಸಿಕ್ಸ್ ನೈನ್ ಕನ್ವರ್ಟ್ ಆಯ್ತಲ್ಲ, ಸಿಕ್ಸ್ ನೈನ್ ಕನ್ವರ್ಟ್ ಮಾಡಿಬಿಟ್ಟು ಮುಗೀತು.
ರೂಲಿಂಗ್ ಆಗಿದೆ, ರೂಲಿಂಗ್ ಆಗಿದೆ.
ಏನಂತ
ರೂಲಿಂಗ್ ಆದ್ಮೇಲೆ ನಾನು ಮಾತಾಡೋದು ಕಾನೂನುಬದ್ಧವಾಗೇ ನಾನು ವಿಧಾನಸೌಧದಲ್ಲಿ ಮಾತಾಡೋದು.
ಸಿಕ್ಸ್ ನೈನ್ ಕನ್ವರ್ಟ್ ಮಾಡಿದ್ದೇನೆ, ಸಿಕ್ಸ್ ನೈನ್ ಕನ್ವರ್ಟ್ ಮಾಡಿದ್ದೆ.
ನಾನು ಒಂದೇ ಒಂದು ಇಂಚುನು
ಆ, ಇಲ್ಲ, ಅವ್ರ ಮಾತೇ ಕೇಳ್ತಾರೆ, ನಿಮ್ ಕೇಳ್ತಾ ಇಲ್ಲ.
ಆಯ್ ಶಿವಲಿಂಗ ಅವ್ರೆ, ಈಗ ನಿಲ್ಲಿ, ಶಕ್ತಿ ನಮ್ಗೆ ಇನ್ನು ಬೇಕು, ಯಾಕಂದ್ರೆ ನೀವು ಇನ್ನು ಮಾತಾಡ್ಲಿಕ್ಕೆ.
ಕಾನೂನು ಬಿಟ್ಟು ವಿರೋಧವಾಗಿ ಮಾತಾಡೋದಿಲ್ಲ. ಅವರು sixty nine sixty five sixty nine convert ಮಾಡಿದ್ದಾರೆ, ಕುತ್ಕೊತಾ ಇದ್ದೀನಿ. ಸಿಕ್ಸ್ಟಿ ನೈನ್ ಚರ್ಚೆ ಕೊಡ್ಲಿ. ಈ ರಾಜ್ಯದ ಜನತೆಗೆ ನೀವು ಮಾಡ್ತಾ ಇರ್ತಕ್ಕಂಥ ದ್ರೋಹವನ್ನ ಎಳೆ ಎಳೆಯಾಗಿ ಬಿಡಿಸ್ಬಿಡ್ತೀನಿ. ಹಾ, ಎಳೆ ಎಳೆಯಾಗಿ ಬಿಡಿಸ್ಬಿಡ್ತೀನಿ.
ಈ-
ನೀವು ಮಾಡ್ತಾ ಇರೋದು ಈ ಸರ್ಕಾರ ಮೇಲೆ ಒಂದೊಂದು ಪಿತೂರಿ ಮಾಡ್ತಾ ಇದ್ದೀರಾ ನೀವು, ಒಂದೊಂದು ಪಿತೂರಿ ಮಾಡ್ತಾ ಇದ್ದೀರಾ ನೀವು.
ಈಗ ದೇ- ಇಲ್ಲಿ ನೋಡಿ ಶಿವಲಿಂಗೌಡ ಕೂತ್ಕೊಳ್ಳಿ. ದೇವ್ ಈಗ ದೇವರಾಜರ ಸ್ಟ್ರಕ್ಟರ್ ದೇವರಾಜರ ಸ್ಟ್ರಕ್ಟರ್ ಮೇಲೆ ಬಗ್ಗೆ ಅರ್ಧ ಗಂಟೆ ಚರ್ಚೆ ಶಿವಲಿಂಗ ಟೈಮ್ ಮೊನ್ನೆ ಕೇಳಿದ್ದೀರಿ. ಅದಕ್ಕೂ ಅದರ ನಂತರ ಸುನಿಲ್ ಕುಮಾರ್ ಅವರು ತಮ್ಮ guarantee S C S T guarantee ಯೋಜನೆ ಅದು- ಅದರ ಬಗ್ಗೆ ಚರ್ಚೆ ಮಾಡ್ತಾರೆ. ಈಗ ತತ್ಕ್ಷಣ ಶಿವಲಿಂಗ ಅವರು ಈಗ ಮಾತಾಡ್ತೀರಾ? ದೇವರಾಜ ಸ್ಟ್ರಕ್ಟರ್.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.